ಹೆಬ್ರಿ ಸೀತಾನದಿ ರಾಷ್ಟ್ರೀಯ ಹೆದ್ದಾರಿ ಜಕ್ಕನಮಕ್ಕಿ ಬಳಿ ಬೆಳಿಗ್ಗೆ 7:30ಗೆ ನಡೆದ ಮಾರುತಿ ಸ್ವಿಫ್ಟ್ ಹಾಗೂ ಬೊಲೆರೋ ವಾಹನಗಳ ನಡುವಿನ ಡಿಕ್ಕಿಯಲ್ಲಿ ಕಾರಿನಲ್ಲಿದ್ದ ಓರ್ವ ಪ್ರಯಾಣಿಕರು ಸಾವನ್ನಪ್ಪಿದ್ದಾರೆ ಎಂದು ತಿಳಿದುಬಂದಿದೆ. ಕಾರಿನಲ್ಲಿ ಒಟ್ಟು 5 ಜನ ಪ್ರಯಾಣಿಸುತ್ತಿದ್ದರು. ಉಳಿದ 4 ಪ್ರಯಾಣಿಕರಿಗೆ ಗಂಭೀರ ಸ್ವರೂಪದ ಗಾಯಗಳಾಗಿವೆ. ಕಾರು ಆಗುಂಬೆ ಮಾರ್ಗವಾಗಿ manipal ಕಡೆ ಹೋಗುವಾಗ ವಿರುದ್ಧ ದಿಕ್ಕಿನಿಂದ ಬಂದ ಬೊಲೆರೋ ವಾಹನ ನಡುವೆ ಡಿಕ್ಕಿ ಸಂಭವಿಸಿದೆ. ಬೊಲೆರೋ ವಾಹನದಲ್ಲಿ ರೈಲ್ವೆ ಪೊಲೀಸರು ಪ್ರಯಾಣಿಸ್ತಾ ಇದ್ದಾರೆ ಎಂದು ತಿಳಿದುಬಂದಿದೆ. ಅಪಘಾತಕ್ಕೀಡಾದ 2 ವಾಹನದಲ್ಲಿದ್ದ ಪ್ರಯಾಣಿಕರು manipal ದ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಾರೆ. ಘಟನಾ ಸ್ಥಳಕ್ಕೆ ಹೆಬ್ರಿ ಪೊಲೀಸ್ ಠಾಣೆಯ ಠಾಣಾಧಿಕಾರಿ ಮಹೇಶ್ ಟಿಎಂ ಹಾಗೂ ಸಿಬ್ಬಂದಿ ಭೇಟಿ ನೀಡಿ ತನಿಖೆ ನಡೆಸುತ್ತಿದ್ದಾರೆ. ಹೆಬ್ರಿಯಿಂದ ಸೋಮೇಶ್ವರಕ್ಕೆ ಹೋಗುವ ರಾಷ್ಟ್ರೀಯ ಹೆದ್ದಾರಿಯ ತಿರುವುಗಳು ಅತ್ಯಂತ ಕಿರಿದಾಗಿದ್ದು ಇದರಿಂದ ಈ ಭಾಗದಲ್ಲಿ ಹಲವು ವಾಹನ ಅಪಘಾತಗಳು ನಡೆದಿದ್ದು ಸಾಕಷ್ಟು ಸಾವು ನೋವುಗಳು ಸಂಭವಿಸಿವೆ. ಆದ್ದರಿಂದ ಕಿರಿದಾದ ರಸ್ತೆಗಳನ್ನು ಅಗಲ ಮಾಡಿ ಅಪಘಾತಗಳನ್ನು ತಡೆಯಬೇಕಾಗಿ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇಲ್ಲಿ ಈ ದಿನ ಒಂದು ಭೀಕರವಾದ ಅಪಘಾತ ಆಗಿದೆ. ಇದರಲ್ಲಿ ಒಂದು ಬೊಲೆರೋ ಹಾಗೂ ಸ್ವಿಫ್ಟ್ ಕಾರು ಅಪಘಾತಕ್ಕೊಳಗಾಗಿದೆ. ಕಾರಿನಲ್ಲಿದ್ದವರು ಅತಿ ಸೀರಿಯಸ್ ಆಗಿ manipal ಕ್ಕೆ ಅಡ್ಮಿಟ್ ಮಾಡಿದೆ. ಹಾಗೆ ಈ ಭಾಗದಲ್ಲಿ ವಾಹನಗಳು ಅತಿ ವೇಗದಿಂದ ಚಲಾವಣೆ ಮಾಡೋದ್ರಿಂದ ಈ ಥರ ಅಪಘಾತಗಳು ಇಲ್ಲಿ ಸಂಭವಿಸ್ತಾ ಇರ್ತದೆ. ಹಾಗೆ ಈ ಭಾಗದ ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಅಧಿಕಾರಿಗಳು ಕೂಡ ಈ ಬಗ್ಗೆ ಗಮನವನ್ನು ಕೊಡಬೇಕು. ಯಾಕಂತ ಹೇಳಿದ್ರೆ ಸುಮಾರು ಹೆಬ್ರಿಯಿಂದ ಸೋಮೇಶ್ವರದ ತನಕ ಹೋಗುವಂಥ ರಸ್ತೆಗಳಲ್ಲಿ ಸುಮಾರು ತಿರುವುಗಳಿದೆ. ಕಡಿದಾದ ತಿರುವುಗಳಿರುವುದರಿಂದ ವಾಹನ ಚಾಲಕರಿಗೆ ಎದುರಿಂದ ಬರುವಂಥ ಗಾಡಿಗಳು ಕಾಣದೇ ಇರುವುದರಿಂದ ಅಪಘಾತಗಳು ಹೆಚ್ಚು ಆಗ್ತಾ ಇದೆ. ಆದ್ರಿಂದ ಆ ತಿರುವುಗಳನ್ನು ಸ್ವಲ್ಪ ಅಗಲೀಕರಣಗೊಳಿಸಿಕೊಡ್ಬೇಕು ಅಂತ ನಾವು ರಾಷ್ಟ್ರೀಯ ಹೆದ್ದಾರಿ ಇಲಾಖೆಯವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಈ ಬಗ್ಗೆ ಈ ಭಾಗದ ಶಾಸಕರು ಹಾಗೂ ಸಂಸದರು ಕೂಡ ಸ್ವಲ್ಪ ಗಮನವನ್ನು ಕೊಡಬೇಕು. ಬಹಳಷ್ಟು ಜೀವಹಾನಿಗಳು ಈ ಭಾಗದಲ್ಲಿ ಆಗಿದೆ.
108 ಆಂಬುಲೆನ್ಸ್ ಬರ್ತದೆ.
ಹಾಗೆ ಆಂಬುಲೆನ್ಸ್ಗಳು ಕೂಡ ಸಮಯಕ್ಕೆ ಸರಿಯಾಗಿ ನಮಗೆ ಸಿಗ್ತಾ ಇಲ್ಲ. ಆದ್ರಿಂದ ಈ ಎಲ್ಲ ಬಗ್ಗೆ ತುರ್ತು.